Okay sir.
ನಿನ್ನೆ ದಿವಸ ನಮಗೆ ಈ MK Hubli ಮತ್ತು ಪಾರಿಶ್ವಾಡದ ಮಧ್ಯೆ ಒಂದು ಗದ್ದೆಯಲ್ಲಿ ಗಾಡಿಕೊಪ್ಪದ ಹತ್ರ ಒಂದು ಮೃತ ಶವ ಇರೋದ್ರ ಬಗ್ಗೆ ನಮ್ಮ 112 ಎಮರ್ಜೆನ್ಸಿ ರೆಸ್ಪಾನ್ಸ್ ಸಿಸ್ಟಮ್ಗೆ ಕರೆ ಬಂದಿತ್ತು. ಆ ಪ್ರಕಾರವಾಗಿ ಪೊಲೀಸರು ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿದಾಗ ಒಬ್ಬ ವ್ಯಕ್ತಿಯನ್ನು ಯಾರೋ ತಲೆಗೆ ಕಲ್ಲಿನಿಂದ ಜಜ್ಜಿ ಜಜ್ಜಿ ಸಾಯಿಸಿರೋದು ಕಂಡುಬರುತ್ತೆ. ಆ ಪ್ರಕಾರವಾಗಿ ಒಂದು ಕೊಲೆ ಪ್ರಕರಣನ ನಮ್ಮ ಪೊಲೀಸರು ಮೃತನಾದ ಶಿವನಗೌಡ ಪಾಟೀಲನ ಸಹೋದರನ ಕಡೆಯಿಂದ ಒಂದು ಕಂಪ್ಲೇಂಟ್ ತೆಗೆದುಕೊಂಡು ರಿಜಿಸ್ಟರ್ ಮಾಡಿರ್ತಾರೆ. ಆ ಪ್ರಕರಣದಲ್ಲಿ ಕಳೆದ 24 ಗಂಟೆಗಳ ಅವಧಿಯಲ್ಲಿ ನಮ್ಮ ಖಾನಾಪುರ ಪೊಲೀಸರು ಬೈಲಹೊಂಗಲ್ DSP ಅವರ ನೇತೃತ್ವದಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ.
ಕಾಲಾಗ ಬರ್ತೇವೆ ನೋಡಿ.
ಇಲ್ಲಿ ಕೊಲೆ ಮಾಡಿಬಿಟ್ಟು ಆರೋಪಿ ತಪ್ಪಿಸಿಕೊಂಡು ಹೋಗೋ ಉದ್ದೇಶದಿಂದ ತನ್ನ ಮೊಬೈಲನ್ನು ಸ್ವಿಚ್ ಆಫ್ ಮಾಡಿ ಬೇರೆ ಊರಿಗೆ ಹೋಗ್ತಾ ಇದ್ದ.
ಎಲ್ಲರ ಹಿಂದೆ
ಈಗ ತಾನೇ ಆ ವ್ಯಕ್ತಿಯನ್ನ ಗುಲ್ಬರ್ಗಾದಲ್ಲಿ ನಮ್ಮ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಈಗಾಗಲೇ ಆ ವ್ಯಕ್ತಿನೇ
ಇಟ್ಟು.
ಈಗಾಗಲೇ ನಮಗೆ ಸಿಕ್ಕಿರ್ತಕ್ಕಂಥ ವ್ಯಕ್ತಿ ಹೆಸರು ಬಸಪ್ಪ ಹೊಸೆಟ್ಟಿ ಅಂತ ಹೇಳಿ, ಪಕ್ಕದ ಬಿಡಿ ಗ್ರಾಮದವನು. ಈಗಾಗಲೇ ಈ ಕೊಲೆಯನ್ನ ತಾನೇ ಮಾಡಿರೋದಾಗಿ ಒಪ್ಪಿಗೆ ಹೇಳಿಕೆಯನ್ನ ಹೇಳಿರ್ತಾನೆ. ಆ ವ್ಯಕ್ತಿಯನ್ನ ನಾವೀಗ ಖಾನಾಪುರಕ್ಕೆ ತಂದು ಮಾನ್ಯ ನ್ಯಾಯಾಲಯದ ಮುಂದೆ ಒಪ್ಪಿಸಿ ಮತ್ತೆ ನಮ್ಮ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡು ಮುಂದಿನ ವಿಚಾರಣೆಯನ್ನ ಕೈಗೊಳ್ತೀವಿ. ಈ ವ್ಯಕ್ತಿ ಮೊನ್ನೆ ದಿವಸ ಇವನನ್ನ ಅವರ ಮನೆಯಿಂದ ಕರೆದುಕೊಂಡು ಹೋಗಿ ನಂತರ ಒಂದು ಕಡೆ ಚೆನ್ನಾಗಿ ಅವನಿಗೆ ಕುಡಿಸಿ, ಮತ್ತೊಂದು ಕಡೆ ಅವನಿಗೆ ಚೆನ್ನಾಗಿ ಊಟ ಮಾಡಿಸಿ ವಾಪಸ್ಸು ಕರೆದುಕೊಂಡು ಆ ಜಮೀನಿನ ಹತ್ರ ಕೊಲೆ ಮಾಡಿರೋದಾಗಿ ಮೇಲ್ನೋಟಕ್ಕೆ ಪ್ರಾಥಮಿಕ ತನಿಖೆಯಲ್ಲಿ ತಿಳಿದು ಬಂದಿರತಕ್ಕಂಥ ಅಂಶ. ಇನ್ನೂ ಅವನ ಜೊತೆ ಮತ್ತೆ ಯಾರಾದರೂ ಇರ್ಬೋದು ಅನ್ನುವಂಥ ಸಂದೇಹ ನಮಗೆ ಇದೆ. ಅವನ ಮುಂದಿನ ವಿಚಾರಣೆಯಲ್ಲಿ ನಾವು ಆ ವಿಚಾರವನ್ನ ಸ್ಪಷ್ಟಪಡಿಸ್ತೀವಿ.
ಸರ್, ಸ್ನೇಹಿತರ ಸರ್?
ಈ ಕಾರಣ ಈಗ ಸದ್ಯಕ್ಕೆ ನಮಗೆ ಇನ್ನೂ ಗೊತ್ತಾಗಿಲ್ಲ. ಅದು ಅವನ್ನ ನಾವು ಮಾನ್ಯ ನ್ಯಾಯಾಲಯದ ಅನುಮತಿ ಪಡೆದು ನಾವು ಮತ್ತೆ ಅವನ್ನ ನಮ್ಮ ವಶಕ್ಕೆ ಪಡೆದು ವಿಚಾರಣೆ ಮಾಡ್ತೀವಿ. ಸದ್ಯಕ್ಕೆ ನಮ್ಮ ಸಂಶಯಾಸ್ಪದ ವ್ಯಕ್ತಿ ಏನಿದ್ದಾನೆ ಅವನನ್ನ ನಮ್ಮ ಪೊಲೀಸರು ಗುಲ್ಬರ್ಗದಿಂದ ಇಲ್ಲಿಗೆ ಕರೆದುಕೊಂಡು ಬರ್ತಾ ಇದ್ದಾರೆ.
ಸರ್, ಇದ್ರ ಅವ್ರನ್ನೇನಾದ್ರು ವಶಕ್ಕೆ ತಗೊಂತೀರಾ?
ಸರ್, ಹೆಂಡತಿ ಪಾತ್ರ ಏನಿದೆ
ಅಲ್ಲ, ಸದ್ಯಕ್ಕೆ ನಾವು ಇನ್ನೂ ಅವನಿಗೆ ಹೆಚ್ಚಿನ ತನಿಖೆಗೆ ಒಳಪಡಿಸ್ಕೊಳ್ಳೋ ಅವಶ್ಯಕತೆ ಇರೋದ್ರಿಂದ ಯಾರಿದ್ದಾರೆ ಅಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ,
ಸರ್? ಇನ್ನೊಂದು
ಕಾರಣ ಏನು ಗೊತ್ತಾಗಿಲ್ಲ.
ಇನ್ನೂ ಗೊತ್ತಾಗಿಲ್ಲ.
ಸರ್.